ನಮಸ್ಕಾರ ವೀಕ್ಷಕರೇ, ದರ್ಶನ್ ನ್ಯೂಸ್ಗೆ ಸ್ವಾಗತ. 2025ರ IPL ಆವೃತ್ತಿ ಇದೆ ಮಾರ್ಚ್ 22ರಿಂದ ಶುರುವಾಗ್ತಿದೆ. ಇನ್ನು ಈ ಅವಧಿಯಲ್ಲಿ BCCI ತನ್ನ 6 ನಿಯಮಗಳನ್ನು ಸಹ ಈ ಬಾರಿ IPLಗೆ ಜಾರಿ ಮಾಡಿರುವಂಥದ್ದು. ಹಾಗಿದ್ರೆ 6 ನಿಯಮಗಳು ಯಾವುದು ಮತ್ತು ನಿಯಮಗಳ ಪಾಲನೆ ಮಾಡಿಲ್ಲ ಅಂದರೆ ಯಾವ ರೀತಿ ದಂಡ ವಿಧಿಸಲಾಗ್ತದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಮಾರ್ಚ್ 22 ಕೋಲ್ಕತ್ತಾದಲ್ಲಿ RCB ಮತ್ತು SRH ನಡುವೆ ಒಂದು ಮೊದಲ ಪಂದ್ಯ ನಡೆಯಲಿದೆ. ಈ ಒಂದು ಪಂದ್ಯಗಳೊಂದು ಕಡೆ ಆದರೆ ಈಗ 6 ನಿಯಮಗಳೇನು ಅಂತೇಳಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೇದ ನಿಯಮ ಬಂದು ಆಟಗಾರರ ಡ್ರೆಸ್ಸಿಂಗ್ ರೂಮ್ನಲ್ಲಿ ಯಾವುದೇ ರೀತಿಯ ಸಹ ಕುಟುಂಬಸ್ಥರು ಸಹ ಮತ್ತು ಅವರ ಸ್ನೇಹಿತರು ಪ್ರವೇಶ ಮಾಡುವಂತಿಲ್ಲ. ಇದನ್ನು ಸಂಪೂರ್ಣವಾಗಿ ನಿರ್ಬಂಧ ಮಾಡಿರುವಂಥದ್ದು. ಅಂದರೆ ಮ್ಯಾಚ್ ಸಂದರ್ಭದಲ್ಲಿ ಆಟಗಾರರ ಏನು ಡ್ರೆಸ್ಸಿಂಗ್ ರೂಮ್ ಇರ್ತದೆ, ಈ ಡ್ರೆಸ್ಸಿಂಗ್ ರೂಮ್ಗೆ ಯಾವುದೇ ರೀತಿಯಲ್ಲಿ ಸಹ ಕುಟುಂಬಸ್ಥರು ಮತ್ತು ಇನ್ನಿತರ ಸ್ನೇಹಿತರು ಇರ್ಬೋದು, ಅವರು ಸಹ ಪ್ರವೇಶ ಮಾಡುವಂತಿಲ್ಲ. ಅದಕ್ಕೆ ಮಾನ್ಯತೆಯನ್ನು ಪಡ್ಕೋಬೇಕಾಗುತ್ತೆ. ಎರಡನೇ ನಿಯಮ ಅಂತಂದರೆ ಇನ್ನು ಕಡ್ಡಾಯವಾಗಿ ಅಂದರೆ ಒಂದು ಅಭ್ಯಾಸ ಪಂದ್ಯ ಇರ್ಬೋದು ಮತ್ತು ಪಂದ್ಯಕ್ಕೆ ಇರ್ಬೋದು. ಈ ಪಂದ್ಯ ಸಂದರ್ಭಗಳಲ್ಲಿ ಏನು ಆಟಗಾರರಿಗೆ ಒಂದು ಬಸ್ಸನ್ನು ನಿಯೋಜನೆ ಮಾಡಿರಲಾಗಿರ್ತದೆ. ಆ ಒಂದು ಬಸ್ನ ಮೂಲಕನೇ ಆ ಸ್ಟೇಡಿಯಂಗೆ ಪ್ರಯಾಣ ಮಾಡಬೇಕು. ಅಥವಾ ಏನಾದರೂ ಹೆಚ್ಚುವರಿಯಾಗಿ ಅಥವಾ ಒಂದೇನು ಸಂದರ್ಭಗಳಿದ್ದಂಥ ಸಂದರ್ಭದಲ್ಲಿ ಏನು 2 ಬ್ಯಾಚ್ಗಳ ಮೂಲಕ ಏನು ಆಟಗಾರರನ್ನು ಸ್ಟೇಡಿಯಂಗೆ ಕಳಿಸುವಂಥ ಒಂದು ಕೆಲಸವನ್ನು ಮಾಡಲಾಗ್ತದೆ. ಅದೇ ರೀತಿಯಾಗಿ ಯಾವುದೇ ರೀತಿಯಿಂದ ಸಹ ಪ್ರೈವೇಟ್ ವೆಹಿಕಲನ್ನು ಬಳಸುವಂತಿಲ್ಲ. ಇದು ಎರಡನೇ ನಿಯಮ. ಇನ್ನು ಮೂರನೇ ನಿಯಮ ಅಂತಂದರೆ ಇನ್ನು LED ಬೋರ್ಡ್ಗೆ ಆಟಗಾರರು ಚೆಂಡನ್ನು ಹೊಡೆಯೋದನ್ನು ನಿಷೇಧ ಮಾಡಲಿರೋದು. ಅಂದರೆ ಆಟದ ಸಂದರ್ಭದಲ್ಲಿ LED board ಇರುತ್ತೆ, ಈ ಒಂದು ಬೋರ್ಡ್ಗೆ ಚೆಂಡನ್ನು ಯಾವುದೇ ರೀತಿ ಹೊಡಿಬಾರ್ದು ಅಂತೇಳಿ ಈಗ ಒಂದು ನಿಯಮವನ್ನು ಈಗ ಜಾರಿ ತಂದಿರೋದು. ಅದನ್ನ ನಾಲ್ಕನೇ ನಿಯಮ ಅಂತಂದರೆ ಆಟಗಾರರನ್ನ ಏನು ಈ ಹೆಚ್ಚುವರಿ ಆಟಗಾರರು ಇರ್ತಾರೆ, ಹೆಚ್ಚುವರಿ ಆಟಗಾರರು ಯಾವುದೇ ರೀತಿಯಲ್ಲಿ ಸಹ ಬೌಂಡ್ರಿ ಲೈನ್ ಸುತ್ತಮುತ್ತ ಕುಳಿತುಕೊಳ್ಳೋದನ್ನು ಈಗ ನಿಷೇಧ ಮಾಡಲಾಗಿದೆ. ಈ ಯಾವುದೇ ರೀತಿಯ ಸಹ ಅವರು ಏನು ಆ ಹೆಚ್ಚುವರಿ ಆಟಗಾರರು ಏನು ಕನ್ಫರ್ಮ್ ಆಗಿ ಅಂದರೆ ಡಗೌಟ್ನಲ್ಲೇ ಇರಬೇಕು, ಅವರು ಯಾವುದೇ ರೀತಿ ಹೊರ ಬರಬಾರ್ದು ಅಂತೇಳಿ ಇದೊಂದು ನಾಲ್ಕನೇ ನಿಯಮ. ಇನ್ನು ಐದನೇ ನಿಯಮ, ಇದು ಐದನೇ ನಿಯಮ ಏನಪ್ಪ ಅಂತಂದರೆ ಯಾವುದೇ ರೀತಿಯ ಸಹ ಅಂದರೆ ಪಂದ್ಯ ಮುಗಿದ ಬಳಿಕ ಆಟಗಾರರು ಒಂದು ಪ್ರಶಸ್ತಿ ಸಮಾರಂಭ ಇರುತ್ತೆ. ಈ ಸಂದರ್ಭದಲ್ಲಿ ಏನು ಫ್ಲಾಫಿ ಟೋಪಿ ಮತ್ತು ಸ್ಲೀವ್ಲೆಸ್ ಟಿ ಶರ್ಟ್, ಈ ಎರಡು ಏನು ಫ್ಲಾಫಿ ಟೋಪಿ ಮತ್ತು ಟಿ ಶರ್ಟ್ ಅಂದರೆ ಸ್ಲೀವ್ಲೆಸ್ ಟಿ ಶರ್ಟನ್ನು ಧರಿಸೋದನ್ನು ಈಗ ಸಂಪೂರ್ಣವಾಗಿ ನಿಷೇಧ ಮಾಡಿರುವಂಥದ್ದು. ಈ ಒಂದು ನಿಯಮಗಳನ್ನು ಈಗ ಜಾರಿ ತಂದಿರತಕ್ಕಂಥದ್ದು. ಇನ್ನು ಆರನೇದೇನಪ್ಪ ಅಂತಂದರೆ ತಂಡದ ವೈದ್ಯರು ಮತ್ತು ಗರಿಷ್ಠ 12 ಜನ ಮಾನ್ಯತೆ ಪಡೆದ ಆಟಗಾರರು, ಅಂದರೆ ತಂಡದಲ್ಲಿರ್ತಕ್ಕಂಥ ಆಟಗಾರರು ಹೊರತುಪಡಿಸಿ ಇನ್ನು ಸಹಾಯಕ ಸಿಬ್ಬಂದಿ ಇರ್ತಾರೆ, ಅವರು ಕೇವಲ ಇನ್ನು 12 ಜನ ಮಾತ್ರ ಇರಬೇಕು ಅಂತೇಳಿ ಈಗ ಒಂದು ನಿಯಮವನ್ನು ಜಾರಿ ತಂದಿರ್ತಾರೆ. ಅದು ಮಾನ್ಯತೆ ಪಡೆದವ್ರು ಮಾತ್ರ ಏನು ಇರಬೇಕು ಅಂತೇಳಿ ಈಗ ಜಾರಿ ತಂದಿರುವಂಥದ್ದು. ಇನ್ನು ಈ ಎಲ್ಲ ನಿಯಮಗಳನ್ನು ಇದೇ ಮಾರ್ಚ್ 20ರಂದು ಮುಂಬೈನಲ್ಲಿ ಒಂದು ಮೀಟಿಂಗ್ ಇದೆ. ಅಂದರೆ ಕ್ಯಾಪ್ಟನ್ಗಳ RCB ಇರ್ಬೋದು ಮತ್ತು ಇನ್ನು ಉಳಿದ ತಂಡಗಳಿರ್ಬೋದು, ಆ ತಂಡದ ಕ್ಯಾಪ್ಟನ್ಗಳೊಂದಿಗೆ ಒಂದು ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಈ ಒಂದು ಹೇಳಿ ಅದು ಇದಕ್ಕೆ ಒಂದಷ್ಟು ಏನು ಮಾನ್ಯತೆಯನ್ನು ಪಡೆದು ಮತ್ತು ಅವರ ಅಭಿಪ್ರಾಯಗಳನ್ನು ಸಹ ತೆಗೆದುಕೊಳ್ಳಲಾಗ್ತದೆ. ಇವೆಲ್ಲ ನಿಯಮಗಳು ಜಾರಿ ಬಂದ ನಂತರ ಯಾವ ರೀತಿಯಾಗಿ ಪಾಲನೆ ಮಾಡಬೇಕು ಅಂತೇಳಿ ಸಹ ಹೇಳಲಾಗ್ತದೆ. ಇನ್ನು ಈ ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅಂತೇಳಿ ಯಾವ ರೀತಿಯಾಗಿ ದಂಡ ಬೀಳಲಾಗ್ತದೆ ಅಂತೇಳಿ ನಿಮ್ಗೆ ಹೇಳ್ತೀನಿ. ಒಂದು ವೇಳೆ ಈ ನಿಯಮ ಪಾಲನೆ ಮಾಡಿದರೆ, ಮೊದಲನೇ ಬಾರಿ ಈ ತಪ್ಪನ್ನು ಮಾಡಿದ, ಯಾವುದಾದ್ರೂ ಒಂದು ತಪ್ಪು ಮಾಡಿದ ಸಂದರ್ಭದಲ್ಲಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಲಾಗ್ತದೆ. ಅದೇ ರೀತಿ ಎರಡನೇ ಬಾರಿ ತಪ್ಪನ್ನು ಮಾಡಿದರೆ ಅವರಿಗೆ ಆರ್ಥಿಕವಾಗಿರ್ಬೋದು ಅಥವಾ ಏನು ಪಂದ್ಯದಿಂದ ನಿಷೇಧ ಮಾಡ್ತಕ್ಕಂಥ ಒಂದು ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಸಹ ಇದೆ. ಇದಿಷ್ಟು ಐಪಿಎಲ್ನ ಹೊಸ ನಿಯಮಗಳ ಬಗ್ಗೆ ಒಂದು ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.